ನಮಸ್ಕಾರ. ಇಲ್ಲೇ ನಮ್ಮ ಈರಣ್ಣ ಗುಡಿ ಹತ್ರ ರೀ ಒಂದು ಇವ್ರು ನಮ್ಮ ಅಮಿತ್ ಕಲಾಲ್ ಅಂತೇಳಿ ಅವ್ರ ಮನೆ ಹತ್ರ ಒಂದು ಏನೋ ಸಣ್ಣ ಹಾವಿನ ಮರಿ ಹೊಸಲ್ಯಾಗ ಹೋಗೈತಂತ, ಹೊಚ್ಚಲಿ ಹೊಚ್ಚಲಿ ತಳಗ. ಇದು ನಮ್ಮ ಪೂಜಾರಿ ಕೆ ಬಿ ಅಂತ ಅದಾರ ಮಂಜು ಅವರು ಬಿಲ್ಡಿಂಗ್ ಇದು. ನಡ ಸರ್, ಹೋಗಿ ನಡ್ರಿ. ಎಲ್ಲಿ ಯಾವಾಗ ಬಂದೈತೆ ಸರ್ ಅದು? ನಮಸ್ಕಾರ.
ಬೆಳಗ್ಗೆ ಮಕ್ಕೊಂದಾಗ.
ಓಹೋ, ಇಲ್ಲಿ ಹಿಂಗೆ ತಳಗ ಐತೆ ನಿಮ್ದು? ಇದು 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 ಗಟ್ರನ್ರಿ ಇದು? ಹಾಂ, ಹಂಗಾರೆ ಇಲ್ಲೇ ಏನಾರ ಹಂಗಾರೆ ಇಲ್ಲಿದೆ ನೀರು ಹಾವಿಂದ ಏನಾರ ಇರ್ಬೇಕು ಅದು ಬಾ ಮರಿ.
ಬನ್ನಿ, ನಾವು ಬಂದೆ.
ಏಯ್ ಹೌದಪ್ಪ.
ನಾವು ಇಲ್ಲೇ ಬಂದೆ.
ಅದು
ಏ
ಏ ನಡ್ರಿ, ಏ ನಡಿ ನಡಿ. ಏ ಇಲ್ಲ ಇಲ್ಲ, ಏ ಅದೆಲ್ಲ ಇಲ್ಲ ಇಲ್ಲ ಇಲ್ಲ.
ಏ ಇಲ್ಲಪ್ಪ, ಗೊತ್ತ ತೋರಿ.
ಹೋರಿ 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 ಹೋತಮ್ಮ, ಹೋರಿ ಹೋರಿ, ಏಯ್ ಹೋರಿ.
ಹೋರಿ.
ನಮಸ್ಕಾರ ನಮಸ್ಕಾರ. ಯಾವ ಯಾವ ಬಂದೈತ್ರಿ ಕರ ಅದು?
ಇಲ್ಲ.
ಅಲ್ಲಿ ಯಾವ ಬಂದೈತ್ರಿ ಅದು? ಎಲ್ಲಿ ಇಲ್ಲಿ ಐತೇನ್ರಿ ಅದು?
ಇಲ್ಲಿ ಒಳಗೈತೆ ಬಾ ಇಲ್ಲಿ.
ಹೌದು.
ಬಾಪ.
ಎಷ್ಟು ಬಂದಿಲ್ಲ, ಹೋಗ್ರಿ ಅಲ್ಲ.
ಇಲ್ಲಿ ಒಳ ಇಲ್ಲಿ ಒಳಗೈತಿ ಬಿಟ್ಟು.
ಅದು ಎಲ್ಲಿ ಐತಿ? ಈಚೆ ಕಡೆ ಐತೆನ? ಈಚೆ ಕಡೆ ಐತೆನ? ಒಂದು ಅದು ಇದ್ರ ಕಡ್ಡಿ ತರಿಲೆ ಈಗ ಹೊಡೆದೇನಿ ಈಗ ಟಿನ್ನರ್ ನೀನು
ಈ ಕದ ಹಾಕಿ.
ಈಗ ಇಲ್ಲ ಅಟ್ಟ.
ಹಿಂಗೆ ಹೊಡಿವಲ್ಲ. ಒಂದು ಕಡ್ಡಿ ತೋರ್ ಕಸ ಇದ್ರದ್ದು ಒಂದು ಕಸ ಕಡ್ಡಿ ಕಸ ಬರಕೈತಲ್ಲ.
ಕಡ್ಡಿ ಕಸರ ಕಡ್ಡಿ ತಂಬರಿಲ್ಲ.
ಈ ಬಾಗ್ಲ ಹಾಕ್ಬಿಡ್ಲ.
ಏ ಏನು ಹಾಕ್ಬೇಡ
ಏನ್ ಮಾಡೋದು?
ಅನ್ಸ್.
ತಡ್ರಿ, ಐತೆ
ಒಳಗೈತದ.
ಆಯ್ತು.
ನೋಡಿ.
ಹಾ, ಬಂದು.
ನೀನು ಒಂದು ಈಟು ಬಿಡ್ಬೇಕು, ನಾನು ಬರೋ ಮಟ್ಟ ಹೊಡಿಬೇಡ ಅಂತ ಹೇಳೇನಿ ನಿನಗೆ.
ಇಲ್ಲ, ಅವ್ರ ಹೆದರಾಕಂತ್ರಪ್ಪ ಅದಕ್ಕ.
ಹಂಗಲ್ರಿ, ಯಾಕೆ ಗೊತ್ತನ ನನಗದು ಹೊಳ್ಳಿ ಹೊರಬೇಕು ಬರಾಕ್ ಬೇಕಾದ. ಈಗ ಎಣ್ಣೆ ಹಾಕ್ಬಿಟ್ಟು ಈಗ ಅದ ಎಣ್ಣೆ ಹಾಕಿದ್ರೆ ಅದು ಹೊರಗೆ ಬರೋದಿಲ್ಲ ಹಂಗದ.
ಹೌದನ್ರಿ?
ಹಂಗೆ ಅದು ಹೆದರಿ ಬಿಡ್ತೈತೆ ಅದು.
ಬಾರ ಇತ್ತಾಗ.
ನೋಡ್ದು ಸರ, ಎಲ್ಲಿಂದ ಎಲ್ಲಿ ಐತೆ ನೋಡ್ದು ಅದು. ಐತಿ, ಇಲ್ಲೇ ಐತಿ
ಇತ್ತಾಗ ಬರ್ರಿ.
ಏಯ್, ಯಾಕೆ?
ಎಲ್ಲರೂ ಗೊತ್ತೈತನ?
ನೋಡ್ದು. ಇಲ್ಲ, ಇದು ಇಲ್ಲೇ ಮನಿತೈತಿ ನೋಡಿ. ಇಷ್ಟು ಗುದ್ದೈತಿ ನೋಡಪ್ಪ ಅದು.
ಯಪ್ಪ,
ಹ್ಮ್.
ಅಣ್ಣ,
ಇಲ್ಲಿ ಐತಿ, ಇಲ್ಲಿ ಹತ್ತಾಗತೈತೆ ರೀ ಅದು. ಅದಕ್ಕೆ ಮತ್ತೆ ಎಲ್ಲಿ ಫೋಡ್ ಹೋಗೈತನ ಅದು ನೋಡ್ದು.
ಅಷ್ಟು ಗೊತ್ತೈತೆ.
ಹಾಂ,
ಅಂದ್ರೆ ಇದ್ರ ಗಾಡಿ ಅದ, ಏನದು ಹಿಟ್ಟಿಂಗ್ ಗಾಡಿ ಅದ, ಹಿಟ್ಟು ಹಿಟ್ಟಿಂಗ್ ಗಾಡಿ ಅದ.
ಹಿಂಗೆ
ನೋಡ್ರಿ ಹಿಂದ.
ಎಷ್ಟಾದ್ರೂ ಇಲ್ಲೇ ಬರ್ಬೇಕ್ರಿ ಅದು.
ಉಯ್ ಅನ್ಶ, ಇಲ್ಲ ಹತ್ತು ಮ್ಯಾಗ.
ಇದು ಹಿಂಗಾಕತ್ ನೋಡಪ್ಪ. ಏನಪ್ಪ ಅದಕ್ಕೆ ವಾಸನೆ ಹೊಡೆದೆ ಅಂದ್ರೆ ಏನಾಗತ್ತಂದ್ರೆ ಅದು ಹಿಂದಕ್ಕೆ ಸರ್ದು ಬಿಡ್ತೈತ ಅದು.
ಈಗ ಹೊಡೆದಿದ್ದವ, ಈಗ ಎಷ್ಟು ಹೊಡೆದ್ನವ?
ಈಗ
ನಾನು ಹೇಳೇ ನಂಗೆ ಹೊಡಿಬೇಡ ತಡಿಯೋ, ಎರಡು ನಿಮಿಷ ಬನ್ನಿ ಅಂತೇಳಿ.
ವ
ಏ ಹೋಗ ನಿಂಗ ಹುಚ್ಚ, ಅದನ್ನ ಏನ್ ಮಾಡ್ತೀಯ?
ನೀರ ಕಾದಂದ್ರೆ.
ಮಮ್ಮಿ, ಟಿಫಿನ್ ಬಾಕ್ಸ್
ದಾ
ಹತ್ತತ್ತನ ಇಲ್ಲ ಅದಕ್ಕೆ?
ಹಾಂ, ದಾ ಇಂಬು ಭಾಳ ಐತಪ್ಪ ಇದು. ಹ್ಞೂ ನೋಡ್ದ, ಮತ್ತೆ ಈಚೆ ಕಡೆ ಐತಿದ್ದ. ಅದಕ್ಕೆ ಸ್ವಲ್ಪ ಸಾಕ್ರ ಅದಕ್ಕೆ.
ಈ ಸರಿ ಇಲ್ಲ.
ಇಲ್ಲಿ ಹೋಗ.
ಇದು ನೋಡಿದರೆ ಇವರು ಅಕ್ಕಾರ ಕೇಳಿದ್ವಿ, ಅದು ಇಂಡಿಯನ್ ಕಾಮನ್ ಕರೇಟ್ ಅಂತೇಳಿ ಅದು ಕಟ್ ಹಾವು ರೀ. ಅದು ನಾಗರಾವಂಕಿನ ಹದಿನಾಲ್ಕು ಪಟ್ಟು ವಿಷಕಾರಿ ಹಾವು. ಅದು ಬೆಚ್ಚನ ಜಾಗದಾಗ ಆ ಏನೋ ಅವ್ರ ತೆಲುಗು ಬುಡಕ ಇತ್ತಂತ. ಇದು ಮಕ್ಕಳು ಮರಿ ಇಲ್ಲಿ ಇದ್ರೆ ಪಾಪ ಅವ್ರು ಭಾಳ ಒಂದು ಸ್ವಲ್ಪ ಅಕ್ಕಾರ ಹೆದರ್ಕೊಂಡಂಗೆ ಮಾಡ್ರ. ಏನಿಲ್ಲ, ಇದು ಹೊಸಲಿ ಬುಡಕ್ಕೆ ಹೋಗೈತ್ರಿ ಇದು. ಅದು ನೋಡಿ ತೆಗಿಬೇಕಾರೆ ಅದನ್ನು ಹಾವು, ಯಾಕಂತಂದ್ರೆ ಮತ್ತವು ಇವಂಗೆ ಭಾಳ ಡೇಂಜರ್ಸ್ ಅಂತ ಅನಿಸ್ತೈತಿ. ನಾವು ತೆಗಿಬೇಕು ಅನಿಸ್ತೈತೆ ರೀ ಇದನ್ನು. ಯಾಕಂದ್ರೆ ನೋಡೋಣ ಅದು ಏನೈತಿ ಅದು. ಮ್ಯಾಗ ಮ್ಯಾಗ ಹಾಕವು, ಮ್ಯಾಗ. ಹಾಂ, ಮ್ಯಾಗ ಹಾಕು. ಹಾಂ, ಮ್ಯಾಗ ಹಾಕು. ಹಾಂ, ಮ್ಯಾಗ. ಹಾಂ, ಹಗರ ಹಗರ ಹಗರ. ಹ್ಞೂ, ಹಾಂ, ತಗಿ ಇನ್ನೊಂದು ಇಟ್ಟು ಹೊಡಿ. ಇಲ್ಲ ಸರಿ, ಇಲ್ಲಿ ಕಬಿಡಿ ಇಲ್ಲಿ ನೀ ಸರಿ ಕಬಿಡಿ ಇಲ್ಲ ಅದನ್ನು.
ಹಲೋ ತಾಯರ್
ತೊಂಬಲ್ಲಿ ಚಂದ.
ತಾಯರ್ ಹಲೋ. ಹಾಂ ಹೇಳ್ರಿ. ಮನ್ಯಾಗ ಮನ್ಯಾಗ. ಹಾಂ ಇಲ್ಲಿ ಮನ್ಯಾಗ ಇರ್ತ ತಡಿಪ, ಇಲ್ಲೊಂದು ಹಾವು ಬಂದೈತೆ, ಹಾವು ಕಡೆ ಬಂದೈತೆ ತಡಿ. ಇಲ್ಲೇ ಹೊಸ ಬಿಡ್ಕೈತಿರ್ಬೇಕನ್ನೋದು ಮನ್ಯಾಗ ಮನ್ಯಾಗ.
ಅಂದ್ರ ಒಂದ್ ಹಿಂಗ್ ಕಟ್ ಮಾಡಿದ್ರೆ ಎರಡ್ ಮತ್ತ್ ಎರಡ್ ಅಕ್ಕವು.
ಆ ಇಲ್ಲಿ ಹಾವು ಬಂದೈತೆ ಮಾರ್ರೆ, ಹಾವು ಬಂದೈತೆ ಬಂದೈತೆ ತಡಿ ಒಂದಿಟ್ಟೆ ನಮ್ಗೆ ಒಂದಿಟ್ಟ ತಡಿ.
ಏ ಇಟ್ಟು ಬಿಡೋ ಮರ, ಯಾರು ಒಂದು ಮಂಜು ಇಟ್ಟು ಬಿಡೋನು.
ಹಾಂ ಸರಿ, ಏಕ ಏಕಾಟ ಹಚ್ಚದಂತ ತಡಿ.
ಇವು ಪಾಟಿ ಕಡೆ ವ್ಯವಸ್ಥೆ ಮಾಡ.
ಅಲ್ಲಿ ಹೋಗಿ ಒಂದು ಇಟ್ಟು ತಂತಿ ಇರ್ತೈತಲ್ಲ, ತಂತಿ
ಹ್ಞೂ
ಬೆಂಡಿಂಗ್ ತಂದೆ ತನಸಣ್ಣ.
ತಂತಿ ಅಲ್ಲಿ ಬೆಂಡಿಂಗ್ ಬರಲ್ರಿ.
ಬೆಂಡಿಂಗ್.
ಇಲ್ಲಿ ರವಿ ಕಡೆ ಐತಲ್ಲ, ಇಲ್ಲಿ ಒಂದು ತಂತಿ ತೊಂಬ ಅಂತೇಳಿ ಯಾರಿಗೆ ಹೇಳಿ. ಎಲ್ಲಿ ಐತಿ? ಸರಿ ಸರಿ, ಕಬಡ್ಡಿ ಇಲ್ಲಿ ಐತೆ.
ಏ
ನಿನಗೆಲ್ಲಿ ಕಾಣ್ತತೆ? ಸರಿ ಇಲ್ಲಿ,
ನಡ್ರಿ, ಹೊರ ನಡ್ರಿ, ನಡಿ.
ಸರಿ ಇಲ್ಲಿ
ಏ ಏ ಹೊರ ನಡಿಯ.
ಹ್ಞೂ ಮನೆ ಕಡೆ ಇರ್ಲಿ ತೋ. ಊಟ ಹೊಚ್ಚಲ್ ಬಿಡ್ಕೈತೆ ನೋಡಿ.
ಬಾರು ಅನ್ಸ.
ಕಂಡಿಟ್ಟು ಒಂದು ಗಬ್ರ.
ತಡೆ ತಂತಿ
ನಾ ಮೂರ್ ಸಲ ಹೋಗಿ ಮುಂಜಾನೆ ಎದ್ದು.
ನೀನು ಕಾಂದ ನೀನೇ ನನಗೆ.
ಏ ಕೆಟ್ಟ ಹಾವ ಇದು.
ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ರೀ. ಅವ್ರು ಅಲ್ಲಿ ಅಕ್ಕಾರ ಅದನ್ನು ಚೀರಾಕತ್ತಾರ.
ಅವ್ರಿಗೆ ವಿಡಿಯೋದಾಗ ಹೋಗಿಸಿರದ.
ಇದು ಹಾಂ, ಯಾಕಂತಂದ್ರೆ ಇದಕ್ಕೆ ನೋಡಿಲ್ಲ, ಇದು ಹಾವಿಂದ ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತೇಳಿ ತುಳದ ಹಾವು ಅಂತಾರೆ ಇದಕ್ಕೆ. ಹಾಂ, ಈಗ ನಾ ತೋರ್ಸಿದ್ನಲ್ಲ ರೀ, ಇವು ನೀವು ಹೇಳಿದ್ದ ಬೇರೆ ಆಕಾರ ಅದು. ಹಾಂ, ಯಾಕಂತಂತಂದ್ರೆ ಹಾಂ ಏನು ಯಾವ್ದು ರೀ?
ಮತ್ ಪಟ್ ಪಟ್ ಐತಲ್ಲ ಇದಕ್ಕೂ, ಪಟ್ಟಿ ಪಟ್ಟಿ ಐತಿ ಹಿಂಗ ಅಡ್ಡ ಇದಕ್ಕೂ ಮ್ಯಾಲೆ.
ಇಲ್ಲ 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 ಇಲ್ಲ, ಅಂದ್ರೆ ಇದು ಪಟ್ ಪಟ್ ಐತಲ್ಲ.
ಹ್ಮ್.
ಹಾಂ, ದಾ ಹ್ಞೂ ಏ ಕಡಿತೈತೆ ರೀ, ಕಡಿತೈತಿ ಇದು. ಸೆಕೆಂಡ್ ಸೆಕೆಂಡ್ ಕಡಿದಂಗೆ ರೀ ಇದು. ಏ ಹಾಂ ಹಾಂ ಒಂದು ಈಟ್
ಏ
ಯಾಕಂದ್ರೆ ಅಕ್ಕಾರ ಭಾಳ ಹೆದ್ರಾಕತ್ತಾರ ಇದಕ್ಕೆ. ಇದು ನೋಡಿ, ಏ ಏನು ಹೆದರುವಂಥದ್ದು ಅವಶ್ಯಕತೆ ಇಲ್ರಿ ಅದು. ಹಾಂ, ಯಾಕಂತಂದ್ರೆ ಇದು ಸಣ್ಣ ಮರಿ ರೀ ಇನ್ನೂ ರೀ ಇದು. ಹಾಂ, ಯಾಕಂದ್ರೆ ಇದು ಸಣ್ಣ ಮರಿ, ನೀವು ಹೆದರಬಾರ್ದ್ರಿ ಅದು. ಯಾಕಂದ್ರೆ ಇದು ತೋಳದ ಹಾವು ಅಂತಾರೆ ಇದಕ್ಕೆ, ಕನ್ನಡದೊಳಗೆ ತೋಳದ ಹಾವು ಅಂತಾರೆ. ಹಾಂ, ಇದು ಇದು ಕಾಮನ್ ಹೊಲ್ಸಕ್ ಅಂತೇಳಿ ನಾ ಏನು ಹೇಳಿದ್ನಲ್ಲ ರೀ ಇಂಗ್ಲೀಷ್ನ್ಯಾಗ. ಹಾಂ, ಇದು ಅದ ರೀ, ಹಲ್ಲಿ ಐತಿ ತತ್ತಿ, ಹಲ್ಲಿ ಜಾಡ್ಬುಡ ತತ್ತಿ ಮತ್ತು ಹಲ್ಲಿ ಹಲ್ಲಿನೂ ತಿಂತತ್ರಿ ಇದು. ಹಾಂ, ಇದಕ್ಕೆ ಯಾಕಂತಂದ್ರೆ ಅದನ್ನ ನೋಡಿರಿ, ಇಷ್ಟು ಸಣ್ಣದೈತ್ರಿ ಇದು. ಹಿಂಗಾಗಿ ಇಷ್ಟು ಕೆಲಸ ಮಾಡ್ಸಕತ್ತೈತೆ ಅದು, ಕಾಣವಲ್ದು ಅದು. ಅದು ತಂತಿನೂ ಹತ್ತವಲ್ದು ರೀ ಅದಕ್ಕೆ. ಹಿಂಗಾಗಿ ಅದು ಯಾಕಂದ್ರೆ ಅಂದ್ರೆ ಸಣ್ಣ ಮರಿ ರೀ ಅದು. ಈಗ ಇಂಥವು ಮರಿ ಇಲ್ಲಿ ಎಲ್ಲಾರ ಏನಾರ ತತ್ತಿ ಹಾಕಿರ್ಬೋದು, ಅದು ಬಂದಿರಬೇಕು ಹೊರಗಿಂದ. ಹಾಂ, ಅದಕ್ಕೆ ಅದು ಇದು ಕಡಿತೈತ್ರಿ ಅದು.
ಯಪ್ಪ, ನಿನ್ ಕಡಿತೈತೇನೆ ಇಲ್ಲ ಅದು?
ಅದು ಯಾಕಂದ್ರೆ ಅದಕ್ಕೆ ಏನಾರ ಗಾಬರಿ ಆಗೈತ್ರಿ ಅದು, ಎಲ್ಲಿ ನನಗೆ ಏನು ಮಾಡ್ತಾರೆ ಅಂತೇಳಿ ಭಾಳ ಶ್ರಮ ಹಿಡಿತ್ರಿ ಇದು. ಇಲ್ಲಿ ನೋಡಿಲ್ದು, ಇಲ್ಲಿಂದ ಅದು ಇಲ್ಲೆಲ್ಲ ಹಟ್ಟಿದ್ವಿ, ಇಲ್ಲೆಲ್ಲಾರದು ಅಮಿತರ ಹೋಗಿ ಪೆಟ್ರೋಲ್ ತಂದಿದ್ದು ಅದು ಬರೋಬ್ಬರಿ ಆತ.
ಯಪ್ಪ, ಕೈ ಬಿಡು ಅದನ್ನ.
ಯಾಕಂದ್ರೆ ಮ್ಯಾಕ್ ಕುಂತತ್ರಿ ಅದು, ಅದು ತಳಗಿಲ್ರಿ ಅದು. ಇದು ಒಂದು ಹೊಸ್ಲಿ ತಳಗೆ ಮ್ಯಾಗಡೆ ಐತ್ರಿ ಅದು. ಅದು ಇಲ್ಲಿ ಹಿಂಗೆ ಹೊಸಲಿ ಹಿಂಗೆ ತೋಳು ಬರ್ತೈತಲ್ಲ ರೀ, ಅದ್ರ ಮ್ಯಾಗ ಇತ್ತದ ರೀ. ಹಿಂಗಾಗಿ ನಾನು ಆಚೆ ಕಡೆ ಕಟ್ಟಿ ಇದನ್ನು ಹಾಕಿದ್ರಿ. ಅದು ಇದು ಇಲ್ಲೇ ಐತಲ್ರಿ ತೋಳು, ಈ ತೋಳಿನ ಮ್ಯಾಗ ಐತ್ರಿ ಅದು. ಹಾಂ, ಇಲ್ಲ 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 ಸಿಕ್ತ್ರಿ, ಬರ್ರಿ, ಸಿಕ್ತು, ಬರ್ರಿ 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 ಬರ್ರಿ, ಇದು ಸಿಕ್ತ್ರದು. ಇಲ್ಲಿ ನೋಡೋದು ನೋಡೋದು, ಇಲ್ಲೇ ನೋಡೋದು.
ಅವ್ವ, ಏಟೈತ್ ನೋಡು. ಉದ್ದಿತ್ತ.
ಯಾಕಂದ್ರೆ ಇಲ್ಲಿ ಇಲ್ರಿ, ಎಷ್ಟು ಉದ್ದ ಐತೆ ಅಂದ್ರೆ ಇದು ಇಷ್ಟ ಐತ್ರಿ, ಅದು ಇಷ್ಟ ಐತಲ್ರಿ. ಹಾಂ ಹಾಂ, ನಾನು ಅದ ಅಂತೀನಿ ನಾನು. ನೀವು ಈಗ ಅದನ್ನು ದೊಡ್ಡದೈತ್ರಿ ದೊಡ್ಡದೈತ್ರಿ ಅಂತಂದರೆ ನಾನು ಅದಕ್ಕೆ ಇದೇನೈತಿ ಇದು ನಾ ಆದರೂ ನಾನು ಹೇಳಿದ್ದೆ, ನಾನು ದೊಡ್ಡದಿಲ್ರಿ ಇದು, ಇಷ್ಟ ಇರ್ಬೋದು ಅಂಥೇಳಿ. ಆದರೂ ಮತ್ತೆ ಯಾಕಂದ್ರೆ ನಾ ಹಾವು ಅಂದಿದ್ದಕ್ಕೆ ತೆಗೆದ್ರಿ ನಾನು.
ಏ, ಅದು ಹಿಂಗೆ ಬಿಡೋದನ್ನೇ ಅದು ನಮ್ಮಿ.
ಯಾಕಂದ್ರೆ ಅದು ಅದು ಡೇಂಜರ್ ಹಾವು ರೀ ಅದು.
ಕರೆದಿತ್ತದು.
ಯಾವ್ದು ರೀ ಯಾವ್ದು ರೀ?
ಇದ ಅವಳ. ಕರೆದಿತ್ತದು.
ಏ ಇದ ಹಾವು ಇರ್ಬೇಕು ನೋಡ್ರಿ ಇದು. ಮತ್ತೆ ಕರೆಯದತ್ತಂದ್ರೆ ಹಾವು ಹೋಗಿದ್ದೆ ಇದು ಇಷ್ಟ ಹೋಲ್ನ್ಯಾಗ ಹೋಗಿರ್ತೈತ್ರಿ ಅದು.
ಅಷ್ಟ ವಯಸ್ಸಿನಾಗ ಇದು ಅಲ್ಲೇನ್ರಿ ಈಗ ಅದು?
ಯಾಕಂತಂದ್ರೆ ಹಾಂ, ಇದ ಹಾವು ರೀ, ಇದ ಹಾವು ಒಂದು ಸ್ವಲ್ಪ.
ಇದಕ್ಕಿನ್ನ ಕರೆಯದ ಇದಕ್ಕೆ ತೆಳ್ಳಗಿತ್ತದು
ಪೆಟ್ಟದ ನೋಡ್ರಿ, ಪೆಟ್ಟದ
ಹಾಂ
ಕರೆದು.
ಪೆಟ್ಟದ
ಹಾಂ, ಇರಲಿ ಇರಲಿ, ಏನಾಗುಲ್ಲ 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 ಏನಾಗುಲ್ಲ.
ಈ ಈ ಕಲರ್ ಇತ್ತದ, ನಾ ಕಾಲೆಲ್ಲ ಹಾವಾತದ ಅಂತ ಅಂದೇನ್ ನಾನು.
ಯಾಕಂದ್ರೆ ಅಷ್ಟು ಆರಾಮಾಕತ್ರ ಅದ. ಒಂದು ಈಟ್ ಅರ್ಶಿನ ಪುಡಿ ತೊಗೊಂಬಿಡ್ರಿ.
ಹಂಗ ಓಡಾಡ.
ಹಾಂ, ಒಂದು ಈಟ್ ಅರ್ಶಿನ ಪುಡಿ ತೊಗೊಂಬಿಡ್ರಿ.
ಅವರು ಟಾರ್ಚಿಗೆ ಹಿಡ್ದಾರ ಅದನ್ನ.
ಹ್ಞೂ
ಅರ್ಶಿನ ಪುಡಿ ಕೊಡ್ಲೆ?
ಹಾಂ, ಒಂದು ಈಟ್ ಅರ್ಶಿನ ಪುಡಿ ಕೊಡ್ರಿ ಇದಕ್ಕೆ. ಒಂದು ಈಟ್ ಸ್ವಲ್ಪ ಅಷ್ಟೇ ಇದು ಆಗೈತೆ, ಮತ್ತೇನಿಲ್ಲ.
ಹೂವ ಈ ಕೈಯಾಗ ಕಡಿತೈತನ ಅದು? ಅನ್ನಾರಲ್ಲಿ ಹೋಗ್ಬಿಡ್ತೀರಿ.
ಹಾಂ, ಬ್ಯಾ ಮತ್ತೆ ಹೋಗಿ ಜಂಗಲಿಗೆ ಬಿಡುದ್ರಿ ಅದನ್ನು. ಪಾಪ ಅದ್ರದ್ದು ಜೀವ ಉಳಿದೈತ್ರಿ, ಇಷ್ಟು ಶ್ರಮ ಆಗೈತಿ. ನೀವು ಯಾ ಏನೇನು ನೆನೆಸಿದ್ರಿ ದೇವ್ರದ್ದು?
ನಾ ಹುಡ್ಕಮಕ್ ಹೋಗ್ ಬಂದಾಗ ಸಿಕ್ಕತ್ ನೋಡೋದು.
ಹಾಂ, ಅದ ರೀ, ಉಡ್ಸಮ್ಗೆ ಹೋಗಿ ಬಂದ ಮ್ಯಾಗ ಸಿಕ್ಕತ್ತಂತ ಉಡ್ಸಮ್ ದೇವಿದು ಆಶೀರ್ವಾದ ಐತಿ ಈ ಹಾವಿನ ಮ್ಯಾಗ. ಹಾಂ, ಯಾಕಂತಂದ್ರೆ ಇದು ಹಾವಿನ ಮರಿ ರೀ ಇದು. ಇದು ಒಂದು ಮಕ್ಕಳ ಮಕ್ಕಳನ್ನ ಉಳಿಸ್ದಂಗೆ ರೀ ನೀವು. ಏನಿಲ್ಲ, ಉಳಿಸ್ಬೇಕ್ರಿ ಇದು, ಪರಿಸರ ಒಳಗೆ ಇರ್ಬೇಕು.
ನಾನು ಉಚ್ಚಮ್ಮ ಎಲ್ಲರಿಗೂ ಒಳ್ಳೇದ್ ಮಾಡುವ ಅಂತಂದು ಹೋಗಿ ಮನಿಗೆ ಬಂದೆ ಇಲ್ಲ.
ನಮ್ಗೆ ಇರಾಕೆ ಎಷ್ಟು ಹಕ್ಕೈತೆ ನೋಡ್ರಿ, ಇದಕ್ಕೂ ಇರಾಕೆ ಅಷ್ಟೇ ಹಕ್ಕೈತ್ರಿ. ಯಾಕಂದ್ರೆ ಯಾರೂ ಅದನ್ನು ಬಡಿಬಾರ್ದು ರೀ.
ಎಲ್ಲ ನಮ್ಮ ಮಕ್ಳು ಎಲ್ಲಾರು
ಇದೇನು ಮಾಡ್ತೈತೆ ಅಂದ್ರೆ ನಮ್ದು ಆಸ್ತಿ ಗೀಸ್ತಿ ಏನು ತಿನ್ನಕ್ಕೆ ಬರೋದಿಲ್ಲ ರೀ.
ಹೌದ್ರಿ.
ಭಾಳ ಅಂದ್ರೆ ಇದು ಭಾಳ ತತ್ತಿ ಇದು ಏನಾರು ಹಲ್ಲಿ ಗಿಲ್ಲಿ ತಿಂದು ನಮ್ಮ ಪರಿಸರ ಚಲೋ ಕೊಡ್ತೈತೆ ರೀ. ಈಗ ಹಲ್ಲಿ ಗಿಲ್ಲಿ ಏನಾರು ತಳಗಾದ್ರೆ ತತ್ತಿ ಏನಾರು ಬಿದ್ದು ಅಂದ್ರೆ ಮಕ್ಕಳಿಗೆ ಇನ್ಫೆಕ್ಷನ್ ಜಾಸ್ತಿ ಆಗತ್ತೆ. ಅದಕ್ಕೆ ಅದನ್ನು ತಿಂದು ಇದು ಕರೆಕ್ಟಾಗಿ ನಿಯಂತ್ರಣದೊಳಗೆ ಇಡ್ತೈತೆ ರೀ ಇದು. ಹಲ್ಲಿಗೈತೆನೇ ಐತೆ ನೋಡ್ರಿ ಇದು. ಇದು ಹಲ್ಲಿ ಹಲ್ಲಿ ಹೆಂಗಿರ್ತದೆ ಸೇಮ್ ಹಂಗೆ ಐತೆ ರೀ. ಅದಕ್ಕೆ ಹಾಂ ಸರ್, ಹಿಡೀಲಿ ಮಂಜು, ಮಂಜು ಆಯ್ತು. ಇದನ್ನ ಒಂದು ಈಟ್ ನಂದು ಕಂಟಿನ್ಯೂ ಮಾಡು ಅಷ್ಟೇ. ಚಲೋ ಐತೆ. ಈಚೆ ಕಡೆ ಹೊಳ, ಈಚೆ ಕಡೆ ಹೊಳ. ಏ ಹಂಗೆ ಹಿಡಿ, ಅಡ್ಡ ಹಿಡಿ.
ನೋವು ಆಗೈತೇನ್ರಿ ಅದಕ್ಕೆ?
ಹ್ಞೂ ಹ್ಞೂ
ಅದು ಪೆಟ್ರೋಲ್ ಹಾಕಿದ್ದಕ್ಕ ಏನಾರ ಆಗೈತೇನ್ರಿ?
ಆ ಎಲ್ಲಾರ ಒಂದು
ಇಲ್ಲ ಇಲ್ಲ, ಇಲ್ಲೇ ಒಂದು ಈಟ್ ಮ್ಯಾಗಿಂದ ತೆಗ್ದೇನು ಒನ್ಸ್
ಕಡೆಯಂಗಿಲ್ಲ ರೀ ನಿಮ್ಗದ?
ಹಾ ಚುಚ್ಚೈತೆನ ಅದು.
ಅವ್ರ ಅಮ್ಮ ಹೇಳೋದು ನೋಡಿದ್ರೆ ಬ್ಯಾರೆ ಅಂತಾರೆ.
ಅಲ್ರಿ. ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಅದು ಇದ ಅದು ಇದ ಅವ ಇದು ಇದೆ ಅದ ಆಗೈತೆ ಅದು.
ಇಲ್ಲ ಅಣ್ಣಾರ, ನೆಲ್ದಾಗ ಹಂಗ ಕಾಣ್ತಿರದ ಅದಾರ. ಮತ್ ಮತ್ ಭಾಳ ಹಾವದ ಅಂತೀರ ನೀವು ತಳಗ್ರಿ.
ಹ್ಞೂ
ಹ್ಞೂ ರೀ, ಮತ್ತ ಅವ್ರ ಅಮ್ಮ ಹೇಳಾಕತ್ತಾರ.
ಹಗ್ರಿ.
ಏ
ಕೆಳಗೆ
ಹ್ಞೂ ಈಚೆ ಕಡೆ ಬಾ, ಈಚೆ ಕಡೆ ಬಾ. ಒಂದು ಈಟ್ ಈ ಕಡೆ ಇಲ್ಲಿ. ಅದೇನಾಗುಲ್ಲ, ಮತ್ತೆ ನಿನಗೇನು ಕಡಿಯುಲ್ಲ ಅದು. ಹಾಂ
ಕೈಯಾಗ ಹಿಡ್ಕೊಂಡದ್ ನೋಡಿ ಹೆದರಿಕೆ ಬಂದೈತಿ ನನಗೆ.
ಅಲ್ರಿ, ಈಗ ಯಾರಿಗಾರ ಆದ್ರೆ ನಾವು ಏನಾರ ರಂಬಿಸ್ತಾಕತ್ತೀವಿ ಅಂದ್ರೆ ಅವ್ರು ಯಾಕೆ ಬಡಿತಾರೆ ಹೇಳ್ರಿ?
ಹಾವು ಅಂದ್ರ ಮತ್ತೆ ಯಾರಾದ್ರೂ ಹೆದರ್ತಾರ ಬಿಡ್ರಿ.
ಅಲ್ರಿ ಅಕ್ಕಾರ, ಅಲ್ಲ ಅಮ್ಮ, ಈಗ ಯಾರಿಗಾರ ಏನಾರ ಆದಾಗ ನಾವು ಅದನ್ನ ಅವ್ರಿಗೆ ಸಂಭಾಳಿಸ್ತೇವೆ, ಇದು ಮಾಡ್ತೀವಿ ಅಂದ್ರೆ ಅದ್ಯಾಕೆ ಕಡಿತೈತಿ ಹೇಳ್ರಿ?
ಹೌದ್ರಿ.
ಹ್ಞೂ
ಅದ್ ಹೌದಲ್ರಿ, ಹಾವು ಅದು. ಅದ ಆಳ.
ಹೌದು, ನೋಡ್ರಿ, ಹೌದಲ್ರಿ?
ಹೌದು. ಆಕಿ ಒಂದು ತೋರ್ಸ್ರಿ. ಅಲ್ರಿ, ಒಂದೀಟ್ ಅಕ್ಕ ಕೈ ಕೊಡ್ರಿ.
ಹಾಂ ಅಲ್ರಿ, ಅದ ಅದ
ಅಲ್ಲ ರೀ. ಏ ವೈಷ್ಣವಿ, ತಲೆ ಬಸ್ತಿಲ್ಲ ತುರಿ ಅಂತ.
ಯಾಕಂದ್ರ ಮಂಜಣ್ಣಗ ನಂಬಿಕೆ ಬರೋಲ್ದು.
ಅವ್ವ ಅವ್ವ, ಹೆಡಿ ತೆಗ್ಯಾಕುಂತೈತದ ಇದನ್ನ.
ಇಲ್ಲ ಇಲ್ರಿ, ಏನಲ್ಲ, ಒಂದು ಸಣ್ಣದೊಂದು ಬಾಟ್ಲಿ ಇರ್ತದೆ ಅಲ್ರಿ.
ಅಲ್ಲ, ಅವ್ರು ಹಿಡ್ಕೊಂಡಾರ, ಹಂಗ್ಯಾಕ್ ಬಾಯ್ ಮಾಡ್ತೀರಿ?
ಯಾವಿನ ಮರಿ.
ನಂದೊಂದು ಯೂಟ್ಯೂಬ್ ಚಾನಲ್ ಐತ್ರಿ, ಸ್ನೇಕ್ ಬುಡ್ಡ ನರಗುಂದ ಅಂತೇಳಿ.
ಹೌದು.
ಆ ಚಾನಲ್ನ ಒಂದು ಸ್ವಲ್ಪ ನಿಮ್ದು ಫೋನ್ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡ್ರಿ.
ಸಬ್ಸ್ಕ್ರೈಬ್ ಮಾಡ್ತೀವಿ.
ಯಾಕಂತಂದ್ರೆ ನೀವು ಒಂದು ಈಟ್ ನಮ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ಅದ ನನಗೆ ಹೆಲ್ಪ್ ಆದಂಗೆ.
ಮಾಡ್ತೀವಿ.
ಯಾಕಂತಂದ್ರೆ
ಅಯ್ಯ, ಮಾಡ್ತೇವ್ರಿ.
ಮಾಡ್ತೇವಲ್ರಿ.
ಹಾಂ ಈ ಅದ್ರ ಅದ್ರೊಳಗೆ ಬೇಕಾದ್ರೆ ನನ್ನ ಯೂಟ್ಯೂಬ್ದಾಗ ನೋಡ್ರಿ ನೀವು, ಆ ಹಾವು ಎಂತೆಂಥ ಅದಾವ ಅನ್ನೋದು.
ಇಲ್ಲೇ ಹತ್ತು ಫೋನ್ ಅದ ತೋರಿ.
ಈಟ ಹಾವಿಗೆ ಹಿಂಗೆ ಹೆದರಿದ್ರು,
ಹಾಂ, ಬಂದಿತ್ತಪ್ಪ ಸಣ್ಣದು.
ಜಗ್ ನೋಡಿರಿ, ಜಗ್ ನೋಡಿರಿ ಬಿಟ್ಟು.
ಇಂತಿಂಥ ಹಾವು ಬಂದವ್ರಿ ಮನೆಯೊಳಗೆ ಹೆಂಗೆ ಇರ್ಬೇಕು ಹೇಳ್ರಿ. ಇಂಥ ಇದ್ರೊಳಗೆ ಒಂದು ನಾಗರಾವ್ ಇತ್ತು ರೀ.
ಮಂಜಪ್ಪನ ಜಲ್ದಿ ನಿಮ್ಮ ಮಿಸ್ಸಸ್ ಕರ್ಯಾಕತ್ತಾರ ನೀನು.
ಹಾಂ ಹಾಂ ಇರ್ಲಿ ಇರ್ಲಿ, ಒಂದು ಸಣ್ಣದೊಂದು ಬಾಟ್ಲಿ ಕೊಡ್ರಿ, ನೀರಿಂದ
ಗುಡ್ಯಾಗ ಪಾಪ ನಾಷ್ಟ ಮಾಡಿಲ್ಲ ಅಂತ ಅವ್ರು.
ಬಾಟ್ಲಿ ಧನ್ಯ ಅದ್ರ
ನೀರಿನ ಬಾಟ್ಲಿ ಕೊಡ್ರಿ.
ಹಾ,
ಹಾಕೋತಾರ.
ಆ ನೀರಿನ ಬಾಟ್ಲಿ
ಅವ್ರ ದೂಸಿನ ಇರ್ತಾವ ಸಣ್ಣ.
ಇದ್ರಾಗ ಆಮೇಲೆ ಸಬ್ಸ್ಕ್ರೈಬ್ ಬಂದ್ರೆ ಮಾಡ್ತೀವಿ.
ಸ್ಟಾಪ್ ಮಾಡಿಬಿಡು, ಸ್ಟಾಪ್ ಮಾಡಿ ಒಂದು ಫೋಟೋ ತೆಗಿಯಂತ ಸ್ಟಾಪ್ ಮಾಡಿ. ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ನಾವು ಈರಣ್ಣ ನವಲ್ಗುಂದ್ ಅಂತೇಳಿ ಇವ್ರು ನನಗೆ ಫೋನ್ ಹಚ್ಚಿದ್ರೆ ಬ್ರದರ, ಇಲ್ಲೊಂದು ಹಾವಿನ ಮರಿ ಐತೆ ಅಂತೇಳಿ ಕ್ಯಾಶ. ಯಾರ ಮನೆ ರೀ ಇದು? ಇದು ಯಾರ ಮನೆ ಹೇಳ್ರಿ? ಹೌದ್ರಾ? ಒಂದೇ ಸೆಕೆಂಡ್. ಹೌದು, ನಮಸ್ಕಾರ. ಓ ನಮಸ್ಕಾರ. ಇಲ್ಲಿ ತಡ ತಡ್ರಿ ಒಂದು ಎಲ್ಲೈತ್ರಿ ಅದು?
ಕಲ್ಲಿನ ಬಾಗಿಲು ಐತಿ ಗಾಡಿ.
ಹೌದು, ಇಲ್ಲಿ ಅಡುಗೆ ಮನ್ಯಾಗ ಬಂದತ್ತಂತ ಇದು ಮಳೆ ಬರತೈತಿ ಪಾಪ ಇವ್ರು ಅಡುಗೆ ಮನೆ ಅಂತೇಳಿ ಇಲ್ಲಿ ಎಲ್ಲ ನಿಂತ್ಕೊಂಡೈತ್ರಿ. ಯಾವ ಬಂದೈತ್ರಿ ಸರ್ ಅದು?
ಇಲ್ಲಿ ದಂಡಪ್ಪ
ಅಲ್ಲ, ಇಲ್ಲಿ ಯಾವಾಗ ಬಂದೈತ್ರಿ ಅದು ಹಾವು?
ಆಗ ಬಂದ ಹುಡುಗರು ಹೋಗ್ಯಾವ.
ಹೌದಾ? ಈಗ ಹೊರಗಡೆದ್ದು ಏನಾರು ಹಿಂಗೆ ಬಂದಿರ್ಬೇಕ್ರಿ ಅದು.
ನಾಗೇಶ್ ವಿಡಿಯೋ ಮಾಡ್ಲಿ ಒಂದು ಸರಿ.
ಇಲ್ಲಿ ಒಂದು ಗುದ್ದ ಇದ್ದಂಗೆ ಐತೆ, ಗುದ್ದ ಐತೇನ್ರಿ ಇಲ್ಲಿ?
ಆಯ್ತಲ್ರಿ.
ಮತ್ತು ಗುದ್ದ ಐತೆ ಅಂದ್ರೆ ಗುದ್ನ್ಯಾಗ ಹೋಗಿರ್ತೈತ್ರಿ ಅದು, ಮುಗಿದು ಹೋದ ಕೆಲಸ.
ಇಲ್ಲೇ ಬಾಡಿಗೆ ಇತ್ತು ಅದು ಇಷ್ಟೊತ್ತನ.
ಅಲ್ಲ ಅಲ್ಲ ಅಲ್ಲ, ನಾ ಏನು ಹೇಳಕತ್ತೀನಿ, ಗುದ್ದಿದ್ರೆ ಆಯ್ತು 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 ಆಯ್ತು, ಒಂದೇ ಸೆಕೆಂಡ್ ಅದು.
ಹಾಂ, ಆಯ್ತು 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 ರೀ.
ಇದು ಕಾರದ ಕಲ್ಲು ಹತ್ರ ಐತೆ.
ಡಬ್ಬಿ ಎಲ್ಲೈತಿ? ಡಬ್ಬಿ ಇಲ್ಲೇ ಐತಿ, ತಗೋರಿ ಡಬ್ಬಿ.
ಇದು ಕಾಮನ್ ಉಲ್ಫ್ ಸ್ನೇಕ್ ಅಂತಾರೆ ಇದಕ್ಕೆ. ಈ ಹಾವು ಯಾಕಂದ್ರೆ ಅಲ್ಲಿ ಇಲ್ಲಿ ಮೇಲ್ಮುದ್ದಿ ಕಡೆ ಬರೋದಾರ ಇದು. ಈಗ ಅದು ಹಲ್ಲಿ ನುಂಗೈತ್ರಿ ಇದು.
ಹಾಂ, ಸರಿ, ಆ ಡಬ್ಬಿ ತಗೋ.
ಹಾಂ, ಹಲ್ಲಿ ಹಲ್ಲಿ ತತ್ತಿ, ಜಾಡ್ಬುಡ ಜಾಡ್ಬುಡ ತತ್ತಿ ಹಿಂಗೆ ನುಂಗ್ ನುಂಗ್ತೈತ್ರಿ ಇದು. ಹಾಂ, ಇದು ಒಂದು ಸ್ವಲ್ಪ ಯಾಕಂದ್ರೆ ಉರಿತೈತ್ರಿ ಈರಣ್ಣ. ಯಾಕಂದ್ರೆ ಇದು ಈರಣ್ಣರು ಉರಿದೈತಿ, ಏನು ಜಾಸ್ತಿ ಏನು ಇದು ಇಲ್ಲ. ಒಂದು ಸ್ವಲ್ಪ ನಿಂತೋರಿ, ಕಂಟಿನ್ಯೂ ಮಾಡ್ಕೊ ಇದನ್ನು.
ಅಲ್ಲೇ ಡಬ್ಬಿ ಐತೆ ನೋಡು.
ಯಾಕಂತಂದ್ರೆ ಅದೇ ಟಿ ಟಿ ಇಂಜೆಕ್ಷನ್ ತೊಗೋಬೇಕ್ರಿ ಅದು. ಇನ್ಫೆಕ್ಷನ್ ಆದಾಗ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಕೈತೆ ಅದು. ಟಿ ಟಿ ಇಂಜೆಕ್ಷನ್ ತೊಗೋಬೇಕು ನಾವು. ಹಾಂ, ಯಾಕಂತಂದ್ರೆ ಅದು ಅದ್ರ ನೇಚರ ಇದು ಕಡ್ಯಾಕ ಹುಟ್ದಂಗೆ ಇದೊಂದು ನೀರು ಹಾವು ಅಂತ ಸರ್. ಹಾಂ, ಹಿಂಗಾಗಿ ಅದಕ್ಕೆ ನೀವು ಯಾರೂ ಬಡಿಬಾರ್ದು ರೀ.
ಯಾ
ಯಾಕಂದ್ರೆ ಇದು ನಮ್ಗೆ ಪರಿಸರ ಚಲೋ ಕೊಡ್ತೈತೆ ರೀ. ಹಲ್ಲಿ ತಿಂತೈತ್ರಿ ಬರೀ ಇದು, ಹಲ್ಲಿ ತಿನ್ನೋದ್ರಿ ಇದು. ಹಾಂ, ಹಿಂಗಾಗಿ ಅದಕ್ಕೆ ಇದನ್ನ ನಾವು ಏನು ಮಾಡ್ಬೇಕು, ಬಚಾವ್ ಇರ್ಬೇಕು ರೀ. ಯಾಕಂದ್ರೆ ಪಟಕನ ಬಂದ ಕುಲಕ್ಕೆ ಹೊಡಿದು ಅದು ಇದು ಮಾಡೋದು ಆದ್ರೆ ಆಗೋದಿಲ್ಲ.
ಅದನ್ನ ಮಾಡಿಲ್ಲ, ಅದಕ್ಕೆ ಫೋನ್ ಹಚ್ಚಿದ್ವಿ.
ಹಾಂ, ಯಾಕಂತಂದ್ರೆ ಇದು ನಮ್ಗೆ ಇರಾಕ ಎಷ್ಟು ಹಾಕೈತೆ ನೋಡ್ರಿ, ಇದಕ್ಕೂ ಇರಾಕ ಅಷ್ಟೇ ಹಾಕೈತೆ ಅದು.
ಹ್ಞೂ, ತೆಗಿ. ಆ ಕೈ ಮೇಲೆ ಹತ್ತೈತೆ ಅವ್ರಿಗೆ.
ಹಾಕೊಂಬಲ್ಲ ಚಲೋ ಇರ್ಬೇಕು.
ಮೂತ್ರ ಇತ್ತಲ್ರಿ, ಅಲ್ಲೇ ಹೋಗ್ರಿ ನಾ ಮೂತ್ರ.
ಆಯ್ತು ಆಯ್ತು. ಇಲ್ಲಿ ನಮ್ಮ ಈರಣ್ಣ ಹಾವು ಅಂತೇಳಿ ಬ್ರದರ್ ಫೋನ್ ಹಚ್ಚಿದ್ರು ನನಗೆ. ಪಾಪ ಅಲ್ಲಿ ನಾನು ಹೂವಿನ ಮಾರ್ಕೆಟ್ ಕಡೆ ಇದ್ದೆ. ಆದರೂ ಇವ್ರು ಅಲ್ಲಿ ರಕ್ಷೆ ಕೊಟ್ಟು ಕಳಿಸಿದ್ರು. ಯಾಕಂತಂದ್ರೆ ಹಾವು ಅಂದ್ರೆ ಭಯ ರೀ ಮನೆಯೊಳಗೆ. ಅದು ಯಾವ ಹಾವು ಅನ್ನೋದು ಅನ್ನೋದು ಗೊತ್ತಾಗೋಕ್ಕಿಂತ ಮುಂಚೆಗೆ ನಾವು ಏನು ಮಾಡ್ಬೇಕು, ಇದನ್ನು ಗುರ್ತ ಹಿಡ್ಕೊಳಕ್ಕೆ ನಾವು ಇದನ್ನು ಮಾಡ್ಬೇಕು ರೀ.
ಹಾಂ,
ಹ್ಞೂ, ಇದಕ್ಕೆ ಕನ್ನಡದೊಳಗೆ ತುಳದನ ತುಳದ ಹಾವು ಅಂತಾರೆ ಇದಕ್ಕೆ.
ಯಾವ್ದು ಇದು? ತೋಳದ ಹಾವು.
ಹಾಂ, ಇದು ನೋಡ್ರಿ ಹಲ್ಲಿಗತನೇ ಐತ್ರಿ ಸೇಮ್ ಅದ್ರದ್ದು ಅದ್ರ ಬಣ್ಣ ಇದ್ರ ಬಣ್ಣ.
ಹಾಂ, ಹ್ಞೂ,
ಹಾಂ, ಯಾಕಂದ್ರೆ ಇದು ಇನ್ಫೆಕ್ಷನ್ ಆಗೋದು ಜಾಸ್ತಿ ರೀ, ಉರಿತ ಹೆಚ್ಚಾಗತ್ತೆ ಕಡಿತಾನ.
ಹ್ಞೂ.
ಹಾಂ, ಸೆಕೆಂಡ್ ಸೆಕೆಂಡ್ ಇದೊಂದು ನೀರು ಹಾವು ಒಂದು.
ಇಲ್ಲ, ಮುಂದೆ ಬರ್ರಿ, ನಿಂದ್ರ.
ವಿಷ ಇರ್ತೈತ್ರಿ ಇದು, ವಿಷ ಇರ್ತೈತಿ.
ಏನು ಸರ? ಏ ಇಲ್ಲ ಇಲ್ಲ, ವಿಷಯ ಏನಿಲ್ಲ.
ಅಲ್ಲೇ ಅಲ್ಲೇ ಬರ್ರಿ.
ಅಲ್ಲೇ ಬಾ, ಆಚೆ ಕಡೆ ಸಾಯಿ ಬಾ.
ಎತ್ತರದ ಇಲ್ಲೇ ತರ.
ಹೋತ ನಿಲ್ಲ.
ಇವು ಶಾಣೆನದಲ್ಲ.
ಏ, ಇವ ಫೋಟೋ ಹೊಡ್ಕೊ ಬಾ.
ಇನ್ಫೆಕ್ಷನ್ ಆಗತ್ತೆ, ಇಲ್ಲ ಇನ್ಫೆಕ್ಷನ್ ಆಗತ್ತೆ. ಹಾಂ
ಅಲ್ಲ, ಇವ ಫೋಟೋ ಹೊಡ್ಕೊ ಒಂದು ಹಂಗೆ.
ಹಾಂ, ಹೌದು ಇಲ್ಲ ಇದ್ರಿ ತಡ್ರಿ, ಅಷ್ಟು ಸರಳ ಹೋಗೋದು ತಡ್ರಿ.
ಇವ್ರ ಮನ್ಯಾಗ ಅನ್ನೋ ಒಂದು. ಹಾಂ, ಬಿಡಿ.
ಅಲ್ಲಿ ನುಂಗೈತೇನ್ರಿ ಅದು?
ಹಾಂ, ಓ ಬೇಡ, ಬಾಯ್ ಐತೆ ನೋಡ್ರಿ.
ತಡ್ರಿ. ಇದು ಹಿಸಿ ಬಿಡ್ತೈತ್ರಿ ಅದು. ಒಂದು ಸ್ವಲ್ಪ ಕೆಟ್ಟ ಗ್ಯಾಸ್ ಬಿಡ್ತೈತ್ರಿ ಅದು.
ಹ್ಞೂ,
ಅದು ಹಾಂ, ಇಲ್ಲಿ ಇದನ್ನ ಪಾಪ ಅವರು ಎಲ್ಲರೂ ಅಂಗವಿಕಲರು ಅದಾರಂತ ಇಲ್ಲಿ ಎಲ್ಲ ಇವ್ರ ಮನೆ ಒಳಗೆ ಇದು ಹಾವು ಬಂದಿರ್ತದೆ.
ನಾಟಕ.
ಇದನ್ನ ರಕ್ಷಣೆ ಮಾಡಿದ್ವಿ. ನಮ್ಮ ಈರಣ್ಣವ್ರು ಫೋನ್ ಹಚ್ಚಿ ಇದು ಕರ್ಸಿದ್ರು ಅವ್ರು. ಪಾಪ ಅವ್ರಿಗೆ ಇದು ಹಿಂಗೈತೆ ಅನ್ಕೊಳಕ್ಕೆ ಬಂದು ಅದು ಒಳ ಹತ್ರ ಕುಂತಿರ ಹತ್ರ ಖಾರದ ಕಲ್ಲು ಹತ್ರ ಇದನ್ನು ರಕ್ಷಣೆ ಮಾಡಿ ಇದನ್ನ ಜಂಗಲಿಗೆ ಹೋಗಿಬಿಟ್ಟು ಬರೋಣ ಸರ್. ನಮಸ್ಕಾರ ಸರ್, ಜೈ ಹಿಂದ್.